ಬ್ಲಾಕ್ ಅವ್ರನ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತ ಬ್ಲಾಕ್ ಕಾರ್ಪೊರೇಷನ್ಗೆ ತಯಾರು ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಬೆಂಗಳೂರು ನಗರ ಸಂಬಂಧಪಟ್ಟಂತ ಎಲ್ಲ ಬ್ಲಾಕ್ ಅಧ್ಯಕ್ಷಗಳನ್ನ ಕರೆಸಿ ಸಭೆ ಮಾಡಿದ್ದೀವಿ. ಅವರೆಲ್ಲ ಏನೇನು ಪದಾಧಿಕಾರಿಗಳು ವೇಕೆನ್ಸಿ ಇದೆ, ಯಾವ ಡಿಪಾರ್ಟ್ಮೆಂಟ್ಗಳು ಎಲ್ಲ ಕೂಡ ವೇಕೆನ್ಸಿ ಇದೆ, ಅವೆಲ್ಲ ಫಿಲ್ ಮಾಡಬೇಕು ಅಂತ ಹೇಳಿದ್ದೀವಿ. ಯಾರು ಆಕ್ಟಿವ್ ಆಗಿಲ್ಲ ಅವ್ರನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಒಂದು ತಿಂಗಳು ಮಾಡಬೇಕು. ಎಲೆಕ್ಷನ್ನು ಆದಷ್ಟು ಜಲ್ದಿ ಅನೌನ್ಸ್ಮೆಂಟ್ ಆಗ್ತದೆ. ಅಷ್ಟರೊಳಗಡೆ ನಮ್ಮ ಪಕ್ಷನ ಸಜ್ಜು ಮಾಡಬೇಕು. ನಮ್ಮ ಎಲ್ಲ ಪ್ರತಿಯೊಂದು ಏರಿಯಾಗೆ ಒಂದು ಪ್ರತ್ಯೇಕವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಬೇಕು, ಜನರ ಮಧ್ಯೆ ಹೋಗಬೇಕು.
ಸುಮ್ಮನೆ
ನನಗೆ ವಿಶ್ವಾಸ ಇದೆ, ಬೆಂಗಳೂರು ನಗರದಲ್ಲಿ 4 ಸೀಟ್ ನಾವು ಸೋತಿರ್ಬೋದು, ಮತ್ತೆ ನಾವು ಕಾರ್ಪೊರೇಷನ್ಗೆ ಮುಂದಿನ ದಿನದಲ್ಲಿ ನನಗೆ ವಾಪಸ್ಸು ನಾವು ಅದನ್ನು ಚೇತರಿಸ್ಕೊಳ್ತೀವಿ ಅನ್ನೋ ವಿಶ್ವಾಸ ಇದೆ.
ಸರ್, ಈ BBMP 5 ವಿಭಾಗ ಮಾಡಬೇಕು ಅನ್ನೋ ಪ್ರಸ್ತಾವನೆಗೆ ಯಾವ ರೀತಿ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಿದೆ?
ಅದಕ್ಕೆ ಸಾಕಷ್ಟು ವಿರೋಧ
ಅದೊಂದು ಸಮಿತಿ ರಿಪೋರ್ಟ್ ಇದೆ. ಇನ್ನು ನಾವು ಸದ್ಯಕ್ಕೆ 225 ಏನಿದೆ ಅದರಲ್ಲೇ ನಾವೆಲ್ಲ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ. 5 ಆಮೇಲೂ ಎಲೆಕ್ಷನ್ ಆದ್ಮೇಲೂ ಮಾಡ್ಬೋದು, 5 ಈಗೇನು ಮಾಡಬೇಕು
ಸರ್, ಬಿಟ್ಕಾಯಿನ್ ಹಗರಣ ಸಂಬಂಧಪಟ್ಟಂತೆ ನಲ್ಪಾಡ್ ಅವ್ರನ್ನು ಕೂಡ SIT ಕರೆದು ವಿಚಾರಣೆಯನ್ನು ಮಾಡಿದ್ದಾರೆ ಅಂತ ಮಾಹಿತಿ ಸರ್.
ಈಗ ಅದಕ್ಕೆ ವಿರೋಧ ಆಗ್ತಾ ಇದೆ ಸರ್.
ನನಗಿನ್ನ ಮಾಹಿತಿ ಇಲ್ಲ.
ಸರ್,
ಸರ್, ಆಮೇಲೆ ZPTP ಇದೇನಾದ್ರು ಸರ್ಕಾರ ರೆಡಿ ಇದೆ ಸರ್? ಜಿಲ್ಲಾ ಪಂಚಾಯತ್
ZPTP ಎಲೆಕ್ಷನ್ಗೆ ಸರ್.
ಎಲ್ಲ ಎಲೆಕ್ಷನ್ಸು ನಾವು ಮಾಡ್ತೀವಿ, ಟೈಮ್ ಇಲ್ಲ ನಮಗೆ, ಯಾಕೆಂದರೆ ಕೋರ್ಟಲ್ಲಿ ನಿರ್ದೇಶನ ಬೇರೆ ಇದೆ. ಎಲ್ಲ ಎಲೆಕ್ಷನ್ಸು ನಾವು ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್, ನೀಟ್ ವಿಚಾರವಾಗಿ ಕೆಲವು ರಾಜ್ಯಗಳು ಪ್ರತಿಭಟನೆಯನ್ನ ಮಾಡ್ತಿವೆ. ನೀಟನ್ನ ಸಾಕಷ್ಟು ಅನ್ಯಾಯ ಆಗಿದೆ ಅಂತ.
ನಾನು ನಮ್ಮ ಈಗ ತಾನೇ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಮಾತಾಡಿದೆ, ಬಹಳ ಅನ್ಯಾಯ ಆಗ್ತಾ ಇದೆ.